ಈಗ ಹೋಗ್ತಿರೋ ಪ್ಲೇಸ್ ಬಂದ್ಬಿಟ್ಟು ಕುಂಬೆ ಫಾಲ್ಸು. ವಿಡಿಯೋ ನೋಡ್ಬಿಟ್ಟು ಡೈರೆಕ್ಟಾಗಿ ಯಾರು ಬಂದ್ಬಿಡ್ಬೇಡಿ, ಫುಲ್ಲು ಕಷ್ಟ ಇರುತ್ತೆ. ಹಾಗೆ ವ್ಯೂ ತೋರಿಸ್ತೀನಿ ನೋಡಿ ಕೆಳಗಡೆಯಿಂದ. ಈಗ ನಾನು ಕಲ್ಲು ಹತ್ತುತ್ತಾ ಇದ್ದೀನಿ, ನೋಡ್ತೀರಾ? ತೋರಿಸ್ಲಾ ಹೆಂಗಿದೆ ನೋಡುಗರು ನಮ್ಮ ಕುಂಬೆ ಫಾಲ್ಸು. ನಾನು ನಂದಿನಿ, ಚಿಕ್ಕಮಂಗ್ಳೂರಿಗೆ ಬಂದಿದ್ದೀನಿ. ಸುತ್ತಮುತ್ತ ಬೇರಿ ಫಾಗೆ ತುಂಬ್ಕೊಂಡಿದೆ. ಬಾರಣ ಬಾರಣ, ಯಾರು ನಿನಗೇನು ಗುದ್ದಲ್ಲ. ಓ ಹೋ ಹೋ, ಇದೇನು ಗುರು ಇಷ್ಟಕ್ಕೊಂದು ಚಳಿ. ಮೇಲ್ ನೋಡಿಲಿ ವ್ಯೂ. ಓ, ಮುಂದೆ ಏನು ಕಾಣ್ತಾನೆ ಇಲ್ಲ. ವಿಡಿಯೋ ಕಾಣಿಸ್ತಿದೆಯೇನೋ ಗೊತ್ತಿಲ್ಲ, ಮಳೆ ಜೋರು ಬರ್ತಾ ಇದೆ ಈ ಕಡೆ. ಮಾತ್ರ ವ್ಯೂ ಮಾತ್ರ ಏನಂದರೆ ಏನೂ ಕಾಣಿಸ್ತಿಲ್ಲ, ಗಾಡಿಗಳು ಹೋಗ್ತಿರೋದಷ್ಟೇ ಕಾಣಿಸ್ತಿರೋದು ನಮಗೂ. ಇಲ್ಲೊಂದು ಚೆಕ್ ಪೋಸ್ಟ್ ಇದೆ, ಇಲ್ಲಿ ಒಂದರಿಂದ ಎರಡು ಗಾಡಿ ಓಡಾಡೋಕ್ಕೆ ಆಗಲ್ಲ, ಅಷ್ಟಕ್ಕೊಂದು ಕಷ್ಟ ಇಲ್ಲಿ. ನಾನೇನೋ ನಮ್ಮ ಚಿಕ್ಕಮಂಗ್ಳೂರೆಲ್ಲ ಬಿಡು ಮಳೆ ಇರಲ್ವಲ್ಲ ಅಂತ ನಮ್ಮ ಮನೆ ಹತ್ರ ಮಳೆ ಇರಲಿಲ್ಲ, ಇಲ್ಲಿ ಬಂದರೆ ಫುಲ್ ನೆನ್ಬಿಟ್ಟಿದ್ದೀನಿ ಗುರು.
ಪಾಪ ನೀನು ಪಿಜ್ಜಾ
ಓ, ಇಲ್ಲಿ ಏನು ಒಂಚೂರು ಈ ಕಡೆ ಬಿಟ್ವಿ ಅಂದರೆ ಆಕ್ಸಿಡೆಂಟೇ ಇಲ್ಲಿ, ಹಂಗಿದೆ ಜಾಗ. ಓಹೋ, ಅದೇನು ಗುರು, ಮಳೆ ಬರಲಿ ಏನೇ ಬರಲಿ ಜನ ಮಾತ್ರ ಕಮ್ಮಿ ಆಗಲ್ಲ, ಒಂಚೂರು ಭಯ ಇಲ್ವಲ್ಲ. ಅದು ಗುರು ಫೋರ್ ಇಂಟು ಫೋರ್ ಅಂದರೆ ಅವ್ರು ಹೊಡಿತಾರಲ್ಲ, ಅವ್ರಿಗೆ ಒಂಚೂರು ಭಯನೇ ಇರಲ್ಲ. ಆ ಕಡೆ ಬೇಕೋ ಆ ಕಡೆ ತಿರುಗ್ಸೋ ಹೊಡಿತಾರೋ. ಹ್ಯಾಟ್ಸ್ ಆಫ್ ಗುರು ನಿನಗೆ, ಲೆಜೆಂಟ್ ಅಂತೆ ಗಾಡಿ. ಓ, ಕರೆಕ್ಟು ಹೇಳಿದ್ರು, ಮುನ್ನೂರೈವತ್ತು ರೂಪಾಯಿ ಅಂತೆ ಒಂದಿನ ಶೂಟಿಂಗಿಗೆ.
ಕೆಲಸ ಮಾಡೋದ
ಹಾಂ ಗುರು, ಚಿಕ್ಕಮಂಗ್ಳೂರಲ್ಲೂ ಮೂವಿ ಶೂಟಿಂಗ್ ಆಗ್ತಿದೆ, ಯಾವ ಮೂವಿ ಅಂತ ಗೊತ್ತಿಲ್ಲ. ನಾನು ಇಷ್ಟು ಮಳೆಲೂ ನೆನೀತಾ ಇದ್ರೆ ಆರಾಮಾಗಿ ಹೋಗಿ ರೈನ್ ಕೋಟ್ ತೊಗೊಂಡು ಹಾಕ್ಕೊಂಡು ಒಂದೆರಡು ಕುರ್ಕುರೆ ತಗೊಂಬರ್ತಾನಲ್ಲ, ಇಂಥವ್ರಿಗೆ ಏನಂತ ಹೇಳೋಣ.
ಯಾವ ಇವು ಇವೆಲ್ಲ?
ಹಂಗೆ ಬಂದ್ರಿ ಅಂದರೆ ಗಾಳಿಕೆರೆ, ಬಾಬಾ ಬುಡನ್ಗಿರಿ ಮತ್ತು ಮಾಣಿಕ್ಯಧಾರ ಇದೆ, ಈ ಕಡೆ ಎಲ್ಲ ಹೋಗಿದ್ದೀವಿ. ಯಾಕಡೆ ಹೋಗೋದು ಅಂತ ಈಗ ನಮ್ಮ ಗೋರಿ ಹೇಳ್ಬೇಕು. ಗೋರಿ ಆ ಕಡೆ ಇಲ್ಲಿ ನೋಡಿಲಿ ಏನು ಕಾಣಿಸ್ತಾನೆ ಇಲ್ಲ ಗುರು. ರೀಲ್ಸಲ್ಲೆಲ್ಲ ನೋಡಿರ್ತೀರಲ್ಲ, ಊರಾಚೆ ಸ್ವರ್ಗಾನೇ ಕಾಯುತ್ತೈತೆ ಅಂತ, ಆ ಹಾಡಿಗೆ ಸಿಂಕ್ ಮಾಡಿ ಹಾಕ್ತೀನಿ ನೋಡಿ. ಇದು ಜಾಗ ಹಂಗಿದೆ ಇದು. ಬಾ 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 ಬಾ. ಓಹೋ, ಮರ ಎಲ್ಲ ಹೆವಿ ಬಿದ್ದಿದ್ದಾವೆ, ಲ್ಯಾಂಡ್ ಸ್ಲೈಡ್ ಆಗಿದೆ ಗುರು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Mister Buddy Vlogs. ಎಲ್ಲಿಗೆ ಹೋಗ್ತಿದ್ಯಪ್ಪ ಈ ಥರ ಮಂಜು ಮುಗಿಸ್ಕೊಂಡಿರೋ ಜಾಗಕ್ಕೆ ಹೋಗ್ತಿದೀಯಾ ಅಂತ ಕೇಳಿದ್ರೆ, ಮಂಜು ಮುಗಿಸ್ಕೊಂಡು ಗುರು, ನನಗೆ ಸುಮಾರು ದಿನದಿಂದ ಮೆಸೇಜ್ ಬರ್ತಿತ್ತು. ಏನು ಮೆಸೇಜಪ್ಪ ಅಂತೇಳಿದ್ರೆ, ನಿಮ್ಮ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು, ಮತ್ತು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀರಾ, ಏನೇನು ಎತ್ತ ಅಂತ ಎಲ್ಲ ಕೇಳ್ತಾಯಿದ್ರು. ಹಂಗಾಗಿ ನಾನು ಏನು ಮಾಡೋಣ ಅಂತ ಇದ್ದೀನಿ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಒಟ್ಟಿಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಹೆಂಗೆ ಫೋನಲ್ಲೆಲ್ಲ ಡೈರೆಕ್ಟ್ ಮಾತಾಡೋದು, ಕಮೆಂಟ್ ಸೆಕ್ಷನಲ್ಲಿ. ಕಮೆಂಟ್ ಸೆಕ್ಷನಲ್ಲಿ ಹೆಂಗಪ್ಪ ಅಂತೇಳಿದ್ರೆ, ನನ್ನ ಬಗ್ಗೆ ನಿಮಗೆ ಏನು ತಿಳ್ಕೊಬೇಕು ಅವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಈ ವಿಡಿಯೋದಲ್ಲಿ, ಹಾಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಾ ಏನಂದರೆ, ನೀವು ಎಲ್ಲಿರೋದು, ಯಾವ ಗೋಪ್ರೋ ಯೂಸ್ ಮಾಡ್ತಿದ್ದೀರಾ, ಅದು ನನಗೆ ಮೈನ್ ಕೇಳ್ತಾರೆ. ನನ್ನ ಹೆಸರು ಬಂದ್ಬಿಟ್ಟು ರಾಮ್ ಕುಮಾರ್ ಅಂತ. ನಾನು ಗೋಪ್ರೋ ಯೂಸ್ ಮಾಡ್ತಿರೋದು ಬಂದ್ಬಿಟ್ಟು ನೈನು. ಹಾಗೆ ಎಲ್ಲ ವೀಡಿಯೋದಲ್ಲೂ ಜಾಸ್ತಿ ಕೇಳೋದು ಏನಪ್ಪ ಅಂದರೆ, ಎಲ್ಲರೂ ಕಾಮನಾಗಿ ಕೇಳೋದು ಮಿರರ್. ಬ್ರೋ ಮಿರರ್ ಎಲ್ಲಿ ತೊಗೊಂಡ್ರಿ, ಮಿರರ್ ಎಲ್ಲಿ ತೊಗೊಂಡ್ರಿ, ಮಿರರ್ ಎಲ್ಲಿ ತೊಗೊಂಡ್ರಿ. ಮಿರರ್ ಬಂದ್ಬಿಟ್ಟು ನೀವು ಎಲ್ಲೇ ಆಟೋಮೊಬೈಲ್ಸ್ ಅಂಗಡಿಗೆ ಹೋಗ್ಬಿಟ್ಟು ಅವೆಂಜರ್ ಮಿರರ್ ಅಂತ ಕೇಳಿ ಪಕ್ಕ ಕೊಡ್ತಾರವರು. ಅದನ್ನು ತೊಗೊಂಬಂದು ನಿಮ್ಮ ಗಾಡಿಗೆ ಅಡ್ಜಸ್ಟ್ಮೆಂಟ್ ಆಗೋ ಥರ ಕೂರಿಸ್ಕೋಬೇಕಾಗುತ್ತೆ. ಎಷ್ಟು ಕಾಮನಾಗಿ ನನಗೆ ಕೇಳ್ತಾಯಿದ್ರು. ಹೆಂಗಿದೆ ನೋಡಿ ನಮ್ಮ ಚಿಕ್ಕಮಗಳೂರು ಈಗ ಹೆಂಗಾಗಿದೆ ಅಂದರೆ, ನಮ್ಮ ಸ್ಥಿತಿ ಏನೋ ಹುಡ್ಕೊಂಡ್ ಬಂದಿದ್ದೀವಿ, ಅದು ನಮಗೆ ಆಗಿಲ್ಲ. ಹೋಗೋ ದಾರಿಯಲ್ಲಿ ಏನೇನಿದೆ ಅದನ್ನಾರು ತೋರಿಸ್ಬೇಕಲ್ಲ. ಮಹಾರಾಷ್ಟ್ರದಲ್ಲಿ ಕುಂಬೆ ಫಾಲ್ಸ್ ಇದೆಯಲ್ಲ, ಅದು ಕಾಣುತ್ತೆ ಗೋರಿ. ಈಗ ಕುಂಬೆ ಫಾಲ್ಸಿಗೆ ಹೆಂಗ್ ಗೊತ್ತಾ ಬರ್ಬೇಕು? ಈಗ ನೋಡ್ತಿದ್ದೀರಾ, ನಮ್ಮ ಗಾಡಿ ಅಲ್ಲೇ ಪಾರ್ಕ್ ಮಾಡಿದ್ದೀವಿ. ಕ್ಲೀನಾಗಿ ತೋರಿಸ್ತೀನಿ. ಇದೇನೋ ವೀಡಿಯೋನೇ ಆಫ್ ಆಯಿತು. ಗಾಡಿ ಬಂದ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಇಲ್ಲಿಂದ ಟ್ರೆಕ್ ಮಾಡ್ಕೊಂಬರ್ಬೇಕು. ಇಲ್ಲಿ ಫುಲ್ಲು ಕಷ್ಟ ಇರುತ್ತೆ, ರಿಸ್ಕ್ ಇರುತ್ತೆ ಬರೋದು. ಈಗ ಹೋಗ್ತಿರೋ ಪ್ಲೇಸ್ ಬಂದ್ಬಿಟ್ಟು ಕುಂಬೆ ಫಾಲ್ಸು. ವಿಡಿಯೋ ನೋಡ್ಬಿಟ್ಟು ಡೈರೆಕ್ಟಾಗಿ ಯಾರು ಬಂದ್ಬಿಡ್ಬೇಡಿ, ಫುಲ್ಲು ಕಷ್ಟ ಇರುತ್ತೆ. ಹಂಗೆ ವ್ಯೂ ತೋರಿಸ್ತೀನಿ ನೋಡಿ ಕೆಳಗಡೆಯಿಂದ. ಈಗ ನಾನು ಕಲ್ಲು ಹತ್ತುತ್ತಾ ಇದ್ದೀನಿ, ನೋಡ್ತೀರಾ? ತೋರಿಸ್ಲಾ? ಹೆಂಗಿದೆ ನೋಡುಗರು ನಮ್ಮ ಕುಂಬೆ ಫಾಲ್ಸು. ಗುರು ಹೆಂಗಿದೆ ನಮ್ಮ ಕುಂಬೆ ಫಾಲ್ಸು? ಇವನೇನು ಗುರು ಅಲ್ಲಿಗೆಲ್ಲ ಹೋಗಂಗಿಲ್ಲ ಗುರಿ, ಆಳ ಇದೆ ಜಾಸ್ತಿ, ಈ ಕಡೆ ಬಾ, ಆಳ ಇದೆ ಕಣ ಜಾಸ್ತಿ. ಅವ್ನು ಯಾರ ಫ್ರೆಂಡ್ಸ್ ಅವ್ನು ಹೇಳಿದ್ರು ಕೇಳ್ತಾನೆ ಇಲ್ಲ. ನಲ್ವತ್ತು ಸಾವಿರ ಅಡಿ ಇದೆ ಅಲ್ಲಿ, ತುಂಬ ಆಳ ಇದೆ ಮಾತ್ರ. ಅಲ್ಲಿ ಹೋಗ್ಬಿಡಿ ಯಾರು ಬಂದರೆ. ಅವ್ನು ಸುಮ್ಮನೆ ಹೋಗ್ತಾನೆ, ಅವ್ನು ಎಲ್ಲದಕ್ಕೂ ಧೈರ್ಯ ತಗೊಂಡು ಹೋಗ್ತಾನೆ, ಯಾರು ಹೋಗ್ಬಿಡಿ. ನೋಡುಗರು, ಫೋಟೋ ಶೂಟಿಗೆ ಬೇಕು ಅಂದರೆ ಜಾಗ ಇಂಥ ಜಾಗಕ್ಕೆ ಬರ್ರಿ. ನೋಡಿ ಹೆಂಗೆ ಫೋಟೋ ಶೂಟ್ ನಡೀತಿದೆ. ಹಂಗೆ ನಮ್ಮ ಗಾಡಿ ಮುಂದೆನೇ ಈ ಕಡೆ ನೋಡ್ತೀರಾ ಅಂದರೆ ಕುಂಬೆ ಫಾಲ್ಸ್ ಇಲ್ಲೇ ಹರಿತಾ ಇದೆ. ಎಷ್ಟು ಸಗದಾಗಿ ಹರಿತಿದೆ ಕುಂಬೆ ಫಾಲ್ಸು. ನಮ್ಮ ಚಿಕ್ಕಮಂಗ್ಳೂರಲ್ಲೂ ಇದೆ ಕುಂಬೆ ಫಾಲ್ಸು, ಬಂದೊಂದ್ಸಲ ಟ್ರೈ ಮಾಡಿ. ಈಗ ಹುಟ್ಟಿರೋ ಮರಿಗಳು ಹಿಂಗೆ ಕಡಿತಿದೆಯಲ್ಲೋ, ಚಪ್ಪಲಿಯಲ್ಲಿ ಇದೆಯಾ ನೋಡ್ಕೊ ಗುರು. ಇಲ್ಲೆಲ್ಲ ಬಂದ್ರಿ ಅಂದರೆ ಫುಲ್ ಡೇಂಜರು. ಕುಂಬೆ ಫಾಲ್ಸ್ ಹತ್ರ ಇದೀವಿ ನಾವು. ಇಲ್ಲಿ ಬಂದ್ರಿ ಅಂದರೆ ತುಂಬ ಸ್ವಲ್ಪ ಡೇಂಜರು. ಈಗ ಹೊಡ್ತಿದೀವಿ, ಬಾಗೋರಿ ಹೋಗೋಣ. ಇಷ್ಟಕ್ಕೂ ನಾವು ಏನಕ್ಕೆ ಎಷ್ಟು ಬೇಗ ಹೋಗ್ತಿದೀವಿ ಅಂದರೆ, ಆ ಚಿಕ್ಕ ವಯಸ್ಸಿಂದನೇ ರಕ್ತ ಕುಡ್ದು ಕುಡ್ದು ಬೆಳೆದಿರುವಂತಕ್ಕ ಜಿಗಣೆ ನೋಡಿ ನಮಗೆ ಭಯ ಆಗಿದೆ.
ಇದೇನೋ ಹಿಂಗೆಲ್ಲ ಜಾರಿದೆ, ರೋಡೇ ಸ್ಲೈಡ್ ಆಗಿದೆಯಲ್ಲೋ. ಏನಂದರೆ ಏನೋ ಕಾಣಿಸ್ತಲ್ಲ ಮುಂದೆ. ನನಗೆ ಆಗಲೇ ಬಂತಲ್ಲ ಗಾಡಿ, ಅದು ಫೋರ್ ಇಂಟು ಫೋರ್ ಅಂದ್ಕೊಂಡೆ, ನೋಡಿದ್ರೆ ದೊಡ್ಡ ಲಾರಿ. ಗುರು ಇವತ್ತು ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಎಲ್ಲರೂ ಸ್ವಲ್ಪ ಶಾಕ್ ಆಗ್ತೀರಾ. ಇವತ್ತು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಏ ಮಹಾಲ್ ಮಹಾಲ್ ಹತ್ರ ಇದ್ದೀವಿ ನಾವೀಗ. ಓ ಯಾರು ಗುರು ಇಷ್ಟು ದೊಡ್ಡ ಹಂಸ್ ಕಟ್ಟಿರೋ ಸಿವಿಲ್ ಇಂಜಿನಿಯರು? ಅಂಗಡಿ ತೆಗ್ದಿದ್ಯಾ ಗುರು? ಎಲ್ಲರೂ ಮಹಾಲಿಗೆ ಬನ್ನಿ ಮಹಾಲಿಗೆ ಬನ್ನಿ ಅಂತ ಹೇಳಿದ್ರು. ಇವತ್ತು ಮಹಾಲಿಗೆ ಬಂದಿದ್ದೀನಿ. ಏನಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಊಟ ಆದಮೇಲೆ ಒಂದು ಚಟ ಇರುತ್ತೆ. ನನಗೆ ಬಂದ್ಬಿಟ್ಟು ನಮ್ಮ ಚೇಚ ಅವ್ರದ್ದು ಟೀ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕಮಂಗ್ಳೂರಿಂದ ಮಹಾಲ್ ತನಕ ಬಂದಿದ್ದೀನಿ. ಮಹಾಲ್, ತಾಜ್ ಮಹಲ್ ಸ್ಕ್ವಾಡ್ ಬಂತು. ಇದೊಂಥರ ಕಲರ್ ಚೆನ್ನಾಗಿದೆ ನೋಡು ಗುರು. ಹಂಸ ಹತ್ತಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಓ ಗುರು ಕರಡಿದೆ ಗುರು. ಗುರು ಗುರು ಹುಷಾರು ಹುಷಾರು, ಗಾಡಿ ಬೇರೆ ಸ್ಟಾರ್ಟ್ ಆಗ್ತಲ್ಲ. ಬರಲಾ? ಏನು ಧೈರ್ಯ ನೋಡಿ ಕರಡಿಗೆ.